ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸುಮಾರು ನಮ್ಮಲ್ಲಿ ನೂರ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಸುಮಾರು ನೂರ ತೊಂಬತ್ಮೂರು ಮಕ್ಕಳು ಇದ್ದಾರೆ. ಇದರಲ್ಲಿ ಈ ದಿನ ನಾವು ಮಾಡ್ತಾ ಇರೋದು ಆರು ಡಿಸಬಿಲಿಟಿ ಇರುವಂತಹ ಮಕ್ಕಳಿಗೆ ಮಾತ್ರ. ನಮ್ಮಲ್ಲಿ ಇಪ್ಪತ್ತೊಂದು ನ್ಯೂನತೆಗಳ ಮಕ್ಕಳನ್ನು ತಾಲೂಕಿನಲ್ಲಿ ಇದ್ದಾರೆ. ಆದರೆ ಪ್ರತಿ ವರ್ಷ ಕೂಡ ನಾವು ವೈದ್ಯಕೀಯ ತಪಾಸಣಾ ಶಿಬಿರವನ್ನ ಮಾಡ್ತಾ ಇದ್ದೀವಿ. ಈ ಸಲ ಅಲಿಮ್ಕೋ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಒಡಂಬಡಿಕೆಯಲ್ಲಿ, ಇಬ್ಬರ ಒಂದು ಒಡಂಬಡಿಕೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅರವತ್ತು ಪರ್ಸೆಂಟ್ ಅನ್ನ ಮಕ್ಕಳಿಗೆ ಬೇಕಾಗಿರುವ ಸಾಧನ ಸಲಕರಣೆಗಳನ್ನು ಒದಗಿಸೋದಕ್ಕೆ ಕೊಡ್ತದೆ. ಅಲಿಮ್ಕೋ ಅವರು ನಲವತ್ತು ಪರ್ಸೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಇವತ್ತು ಆರು ನ್ಯೂನತೆಗಳಿರುವಂತಹ ಮಕ್ಕಳನ್ನು ಮಾತ್ರ ಕರೆಸ್ಕೊಂಡಿದ್ದೀವಿ. ಒಂದನೇದು ಲೋಕೋಮೋಟಿವ್ ಡಿಸಬಿಲಿಟಿ, ಸೆರೆಬ್ರಲ್ ಪಾಲ್ಸಿ, ಮತ್ತೆ visual impaired, intellectual disability, hearing impaired ಮತ್ತೆ ಮಲ್ಟಿ ಡಿಸಬಿಲಿಟಿ ಅಂತ. ಕಳೆದ ಸಾಲಿನಲ್ಲಿ ಬಂಗಾರಪೇಟೆಯಲ್ಲಿ ಮಾಡಿದ್ವಿ. ಸುಮಾರು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಸಹ ಆ, ವೈದ್ಯಕೀಯ ಆ, ಸಾಧನ ಸಲಕರಣೆಗಳನ್ನ ಒದಗಿಸ್ಕೊಟ್ವಿ. ತುಂಬಾ ಚೆನ್ನಾಗಿ ಕೊಟ್ಟಿದ್ರು ನಾವು ಎಲ್ಲ ಎಲ್ಲ ರೀತಿಯಲ್ಲಿ. ಸಿ ಪಿ ಚೇರು, ಮತ್ತೆ ಕ್ರಚಸ್ಸು, ಮತ್ತೆ ಹಿಯರಿಂಗ್ ಏಡ್ಸು, ಮತ್ತೆ ಟ್ರೈಸೈಕಲ್ಲು, ಯಾವುದೇ ಕಾರ್ಯಕ್ರಮ, ಸುಮಾರು ಕಾರ್ಯಕ್ರಮಗಳು ನಮ್ಮ ಸಿ ಡಬ್ಲ್ಯೂ ಎಸ್ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಗಳಿಗೆ ಜಿಲ್ಲಾ ಶಸ್ತ್ರಚಿಕಿತ್ಸಕ ಶಸ್ತ್ರಚಿಕಿತ್ಸಕರು ಮತ್ತೆ ಡಿ ಎಸ್ ಆರ್ ಆದಂತಹ ಸುರೇಶ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಅದೇ ರೀತಿ ಅದೇ ರೀತಿ ನಮ್ಮ ಆಹಾರವನ್ನ, ಊಟವನ್ನ, ಊಟದ ವ್ಯವಸ್ಥೆಯನ್ನು ಮಾಡಿರುವಂತವರು ನಮ್ಮ ನೌಕರ ಸಂಘದ ಅಧ್ಯಕ್ಷರು, ನಮ್ಮ ಆತ್ಮೀಯರು, ಸ್ನೇಹಿತರಾದಂತಹ ನರಸಿಂಹಮೂರ್ತಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಂತ ಆತ್ಮೀಯರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವ್ರಿಗೂ ಸಹ ಆತ್ಮೀಯರಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮತ್ತೊಬ್ಬ ಸ್ನೇಹಿತರಾದಂತಹ
ಕ್ಷೇತ್ರ ಸಮನ್ವಯಾಧಿಕಾರಿಯಾಗಿರ್ತಕ್ಕಂಥ ರಮೇಶ್ ಸರ್ ಅವರು, ಬಟ್ಟಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅವ್ರಿಗೆ ಸಿಗಬೇಕು, ಯಾವ ಕೂಡ ವಂಚಿತರಾಗಬಾರ್ದಕ್ಕಂಥ ಉದ್ದೇಶಪೂರ್ವಕವಾಗಿ ಇದನ್ನ ಸರ್ಕಾರ.
Suresh Kumar sir for, for bringing all the doctors and the specialists to this camp. Thank you one and all.
ಮಿತ್ರರಾದ ನರಸಿಂಹಮೂರ್ತಿರವರೇ.
ಮತ್ತೆ ನಮ್ಮ ಪ್ರಿನ್ಸಿಪಲ್ ಸರ್ ಅವರೇ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಮಿತ್ರರಾದ ವೈದ್ಯರಾದ ಡಾಕ್ಟರ್ ವಸಂತರವರೇ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಮಿತ್ರರಾದ ಟೀಚಿಂಗ್ ಫ್ಯಾಕಲ್ಟಿರವರೇ, ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಸಾರ್ವಜನಿಕರೇ, ಪತ್ರಕರ್ತ ಮಿತ್ರರೇ ಮಿತ್ರರೇ ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಹ್ಯಾಂಡಿಕ್ಯಾಪ್ ಅನ್ನೋದು ಅದು ನಾವು ತಪ್ಪಂತ ತಿಳ್ಕೋ ಅಂದ್ರೆ ನಮ್ಮ ಮೇಲೆ ಶಾಪ ಅಂತಾನೆ ತಿಳ್ಕೋಬಾರ್ದು. ಓಕೆ, ಕೆಲವು ಮಕ್ಕಳಿಗೆ ಹುಟ್ತಾನೆ ಹ್ಯಾಂಡಿಕ್ಯಾಪ್ ಬರುತ್ತೆ, ಕೆಲವು ಮಕ್ಕಳಿಗೆ ಬೆಳೀತಾ ಬೆಳೀತಾ ಹ್ಯಾಂಡಿಕ್ಯಾಪ್ ಆಗುತ್ತೆ, ಕೆಲವು ಮಕ್ಕಳಿಗೆ ಆಕ್ಸಿಡೆಂಟ್ಸ್ ಆಗಿ ಹ್ಯಾಂಡಿಕ್ಯಾಪ್ ಆಗುತ್ತೆ. ಸೊ ಯಾರು ತಂದೆ ತಾಯಿ ತಮ್ಮ ಮಕ್ಕಳು ಊನ ಹುಟ್ಟಬೇಕಂತ ಯಾರಿಗೂ ಇಷ್ಟ ಇರಲ್ಲ. ಬಟ್ ಆದ್ರೂ ಸಹ ಮಕ್ಕಳನ್ನ ಮಕ್ಕಳು ಹುಟ್ಟುತ್ತಾರೆ, ಬುದ್ಧಿಮಾಂದ್ಯರಾಗ್ತಾರೆ, ಕೆಲವು ಅಂಗವೈಕಲ್ಯರಾಗ್ತಾರೆ. ಹಂಗಂತ ತಂದೆ ತಾಯಿ ಯಾವ ತಂದೆ ತಾಯಿನೂ ತನ್ನ ಮಕ್ಕಳನ್ನ ಬಿಸಾಡೋದಿಲ್ಲ. ಸೊ ಹಂಗಾಗಿ ಆ ಮಕ್ಕಳನ್ನ ಬೆಳೆಸಿ ಸಮಾಜಕ್ಕೆ ಒಂದು ಒಳ್ಳೆ ವ್ಯಕ್ತಿಯನ್ನ ಮಾಡೋಣ ಅಂತ ಹೇಳಿ ಅವರು ತಂದೆ ತಾಯಿಯಿಂದ ಹಿಡಿದು, ಅವ್ರ ಮನೆ ಫ್ಯಾಮಿಲಿ ಮೆಂಬರ್ಸ್ ಇಂದ ಹಿಡಿದು, ಸೊಸೈಟಿಯಿಂದ ಹಿಡಿದು, ಇನ್ಕ್ಲೂಡಿಂಗ್ ನಾವು ಡಾಕ್ಟರ್ಸ್ ಸಹ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಅವ್ರ ಬೇಸಿಕ್ ರೈಟ್ಸ್ ಅದು. ಅವರೇನೋ ನಾನು ಹ್ಯಾಂಡಿಕ್ಯಾಪ್ ಆಗ್ತೀನಿ ಅಂತ ಅವ್ರು ಏನು ಕೇಳ್ಕೊಂಡ್ ಬಂದಿಲ್ಲ. ಸೊ ಅವರು ಹುಟ್ತಾನೆ ಬಂದಿರುತ್ತೆ, ಇಲ್ಲ ಕಾಲ ಮುಂದೆ ಮುಂದಿನ ಕಾಲ ದಿನಗಳಲ್ಲಿ ಆ ಥರ ಆಗುತ್ತೆ. ಸೊ ಹಂಗಾಗಿ ನಮ್ಮಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ handicap is not an handicap. ಯಾಕಂದ್ರೆ ಎಷ್ಟೊಂದು ಜನ ಹ್ಯಾಂಡಿ ಹ್ಯಾಂಡಿಕ್ಯಾಪ್ ಆಗಿರೋರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. I A S officers ಆಗಿದ್ದಾರೆ, ಮಿನಿಸ್ಟರ್ಸ್ ಆಗಿದ್ದಾರೆ, ಚೀಫ್ ಮಿನಿಸ್ಟರ್ಸ್ ಆಗಿದ್ದಾರೆ. ಸೊ ಹಂಗಾಗಿ ದೊಡ್ಡ ದೊಡ್ಡ ಹುದ್ದೆಗಳನ್ನಲ್ಲಿ ಇಟ್ಕೊಂಡು ಅಲ ಅಲಂಕಾರ ಮಾಡಿಕೊಂಡು ಒಂದು ಗೌರ್ಮೆಂಟ್ ಆಫೀಸ್ನಲ್ಲೂ ಸಹ ಒಂದು ದೊಡ್ಡ ಹುದ್ದೆಗಳಲ್ಲಿ ಅವರು ತಮ್ಮ ಸ್ಥಾನಮಾನವನ್ನು ಗಿಟ್ಟಿಸ್ಕೊಂಡಿರ್ತಾರೆ. ಸೊ ಹಂಗಾಗಿ ಹ್ಯಾಂಡಿಕ್ಯಾಪ್ ಅನ್ನೋದು ನೀವು ದಯವಿಟ್ಟು ಯಾರೂ ಅದನ್ನ ಕೆಟ್ಟದಾಗಿ ಅನ್ಕೋಬೇಡಿ. ಏನ್ ಮಾಡೋಕ್ಕಾಗತ್ತೆ, ಬಂದ್ಬಿಟ್ಟಿದೆ. ಬಂದ್ಮೇಲೆ ಅದಕ್ಕೆ ಮುಂದಕ್ಕೆ ನಾವು ಯಾವ ರೀತಿ ಅದನ್ನ ಮೆಟ್ಟಿ ನಿಂತು ಮುಂದೆ ನಾವು ಸಮಾಜದಲ್ಲಿ ಯಾವ ರೀತಿ ನಾವು ಬೆಳಿಬೇಕನ್ನೋದು ನಿಮ್ಮ ಮನಸ್ಸಲ್ಲಿ ಛಲ ಇರಬೇಕು. ಆ ಛಲ ಇದ್ದರೆ ಮಾತ್ರ ಏನ್ ಸಾಧನೆ ಮಾಡೋಕ್ಕೂ ಸಾಧ್ಯ. ಈಗ ಎಷ್ಟೊಂದ್ ಜನ ನಾವು ಕೈ ಕಾಲು ಚೆನ್ನಾಗಿರೋರು, ಕಣ್ಗಳು ಚೆನ್ನಾಗಿರೋರು, ಕಿವಿಗಳು ಚೆನ್ನಾಗಿರೋರು ಸಾಧನೆ ಮಾಡಿದಂತ ಸಾಧನೆಗಳನ್ನ ನಮ್ಮ ಹ್ಯಾಂಡಿಕ್ಯಾಪ್ಟ್ ಯುವಕರಾಗ್ಲಿ, ಯುವತಿಯರಾಗ್ಲಿ, ಮಕ್ಕಳಾಗ್ಲಿ ಮಾಡಿದ್ದಾರೆ. ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇಲ್ಲ ಇರ್ಬೋದು, ಎಜುಕೇಶನ್ ಫೀಲ್ಡಲ್ಲಿ ಇರ್ಬೋದು, ಇಲ್ಲ ನಮ್ಮ ಸೈಂಟಿಫಿಕ್ ಫೀಲ್ಡಲ್ಲಿ ಇರ್ಬೋದು, ಸಾಕಷ್ಟು ಉದಾಹರಣೆಗಳಿದೆ. ಸೊ ಹಂಗಾಗಿ ನನ್ನ ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಈ ಹ್ಯಾಂಡಿಕ್ಯಾಪ್ ಮಕ್ಕಳನ್ನ ಮುಂದಕ್ಕೆ ಒಂದು ಒಳ್ಳೆ ಪ್ರಜೆಯನ್ನಾಗಿ ಮಾಡೋದು ತಂದೆ ತಾಯಿ ಎಷ್ಟು ಧರ್ಮ, ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೋ ಅದೇ ರೀತಿ ನಮಗೂ ಸಹ ಸಮಾಜಕ್ಕೆ ಮತ್ತೆ ವೈದ್ಯರೇ ಆದ ನಮ್ಮ ನಮಗೂ ಸಹ ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಈ ರೆಸ್ಪಾನ್ಸಿಬಿಲಿಟಿಯಿಂದಾನೇ ಸಹ ನಾವು ಇದನ್ನ ಕಾರ್ಯಕ್ರಮ ನಂಬಿಕೊಂಡು ಸರ್ಕಾರದಿಂದ ಬರುವಂತ ಸವಲತ್ತುಗಳು ಏನೇನು ಅದು ಸಾಧನೆ ಸಲಕರಣೆಗಳಾಗ್ಲಿ, ನೀವು ಹೊರಗಡೆ ಕೊಂಡ್ಕೊಂಡ್ರೆ ತುಂಬಾ ದುಡ್ಡಾಗುತ್ತೆ. ಅವ್ರಿಗೆ ಆರ್ಥಿಕವಾಗಿ ತುಂಬಾ ತೊಂದರೆ ಆಗುತ್ತೆ ಅಂತ ನಮ್ಮ ಸರ್ಕಾರ ಮನದಂಡು ನಮ್ಮ ಬೇರೆ ಬೇರೆ ಸಂಸ್ಥೆಗಳ ಜೊತೆ ಒಡನಾಟ ಮಾಡಿಕೊಂಡು ಇದನ್ನ ಏನಾಗ್ಲಿ, ಹಿಯರಿಂಗ್ ಏಡ್ಸ್ ಆಗಲಿ, ಫಿಸಿಕಲ್ ಏಡ್ಸ್ ಆಗಲಿ, ಮೊಬಿಲಿಟಿ ಏಡ್ಸ್ ಆಗಲಿ, ನಾವಿಂಥ ಮಕ್ಕಳಿಗೆ ನಾವು ಕೊಟ್ಟು ಅವ್ರ ಸಮಾಜದಲ್ಲಿ ಎಲ್ಲ ರೀತಿ ಬದುಕಕ್ಕೆ ನಾವು ಏನು ಅನು ಅನುವು ಮಾಡ್ಕೊಳ್ಳೋಣ ಅಂತ ಸರ್ಕಾರ ತೀರ್ಮಾನ ಮಾಡಿಕೊಂಡು ಸಂಘ ಸಂಸ್ಥೆಗಳ ಜೊತೆ ಸೇರಿಕೊಂಡು ನಮ್ಮ ಡಾಕ್ಟರ್ಸ್ ಜೊತೆ ಎಲ್ಲ ನಾವು ಸಹ ಮೀಟಿಂಗ್ ಮಾಡಿಕೊಂಡು ಕ್ಯಾಂಪ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಬರುವಂಥ ಮಕ್ಕಳಿಗೆ ಕಿವಿಗೆ ಏನು ಪ್ರಾಬ್ಲಮ್ ಆಗಲಿ, ಬುದ್ಧಿ ಮಾಂದ್ಯತೆ ಮಕ್ಕಳಿಗಾಗಲಿ, ಇವಾಗ ನಮಗೆ ಫಿಸಿಕಲಿ ಇವಾಗ ಏನಾದ್ರು ವೀಲ್ ಚೇರ್ ಬೇಕಾಗುತ್ತೆ, ಕೆಲವರಿಗೆ ವಾಕಿಂಗ್ ಸ್ಟಿಕ್ ಬೇಕಾಗುತ್ತೆ, ಎಲ್ಲ ಫ್ರೇಮ್ಸ್ ಬೇಕಾಗುತ್ತೆ, ಆಮೇಲೆ ಕೆಲವರಿಗೆ ಪೋಲಿಯೋ ಪೇಷಂಟ್ಸ್ಗೆ ಒಂದು ಕ್ರಚಸ್ ಬೇಕಾಗುತ್ತೆ. ಇದಕ್ಕೆಲ್ಲ ನಮ್ಮ ಅಲಿಮ್ಕೋ ಸಂಸ್ಥೆಯವರು ತಮಗೆಲ್ಲ ಉಚಿತವಾಗಿ ಕೊಡ್ತಾರೆ. ದಯವಿಟ್ಟು ಎಲ್ಲ ಸಮಾಧಾನವಾಗಿಂದ ಕೂತ್ಕೊಂಡು ತಮಗೆ ನಾವು ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡ್ತೀವಿ ಅದನ್ನ ದಯವಿಟ್ಟು ಅದನ್ನ ಸ್ವೀಕಾರ ಮಾಡಿ, ತಾವು ಸಹ ಅದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ಸ್ವೀಕಾರ ಮಾಡೋದಲ್ಲ. ಇದೊಂದು ನಾವು ಏನೋ ಒಂದು ಸಾಮಾನು ಕೊಟ್ಟಾಗ ಅದು ಯಾವ ರೀತಿ ಉಪಯೋಗಿಸ್ಕೋಬೇಕು, ಮೇಂಟೆನೆನ್ಸ್ ಇಂಪಾರ್ಟೆಂಟ್. ಇವಾಗ ಹಿಯರಿಂಗ್ ಏಡ್ಸ್ ಕೊಡ್ತೀವಿ, ಅದಕ್ಕೆ ಮೇಂಟೆನೆನ್ಸ್ ಇರುತ್ತೆ, ಬ್ಯಾಟ್ರೀಸ್ ಯಾವಾಗ ಚೇಂಜ್ ಮಾಡಬೇಕಾಗತ್ತೆ, ಯಾವ ರೀತಿ ಮೇಂಟೈನ್ ಅದನ್ನು ಸಹ ನೀವು ತಿಳ್ಕೊಬೇಕಾಗತ್ತೆ. ಮೇಂಟೆನೆನ್ಸ್ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಎನಿ ಥಿಂಗ್ಸ್ will ಬೇಗ ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಸೊ ಹಂಗಾಗಿ ಅದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಮ್ಮ ಅಲಿಮ್ಕೋ ಸಂಸ್ಥೆಯವರು ಆಗಲಿ ಅದೆಲ್ಲ ಹೇಳ್ಕೊಡ್ತಾರೆ. ಅದನ್ನೆಲ್ಲ ಕೂಲಂಕುಷವಾಗಿ ತಿಳ್ಕೊಂಡು ಅದು ಏನೇ ನೆಕ್ಸ್ಟ್ ಏನ್ ಮಾಡಬೇಕು, ನೆಕ್ಸ್ಟ್ ಅದು ರಿಪೇರಿ ಆದ್ರೆ ಏನ್ ಮಾಡಬೇಕು, ನೆಕ್ಸ್ಟ್ ಹೆಂಗ್ ಫಾಲೋ ಬರ್ಬೇಕು ಅನ್ನೋದೆಲ್ಲ ತಿಳ್ಕೊಂಡು ಅದನ್ನ ಮಕ್ಕಳಿಗೆ ತಂದೆ ತಾಯಿಗಳು ಮಾಡುವಂತ ತಮ್ಮ ಕರ್ ಆದ್ಯ ಕರ್ತವ್ಯವಾಗಿರುತ್ತೆ. ಇದನ್ನ ನೀವು ತಂದೆ ತಾಯಿ ಆಗಲಿ ಮತ್ತೆ ಬಂಧುಗಳಾಗ್ಲಿ ಎಲ್ಲರೂ ಸಹ ಇದನ್ನ ಮಾಡ್ತೀರ ಅಂತ ಹೇಳ್ತಾ ತಮಗೆಲ್ಲ ಒಳ್ಳೇದಾಗ್ಲಿ, ಭಗವಂತ ಆರೋಗ್ಯ ಮತ್ತು ಐಶ್ವರ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ, ವೇದಿಕೆಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ವೈದ್ಯಕೀಯ ಶಿಬಿರ ನಡೀತಾ ಇದೆ. ಈ ಒಂದು ಶಿಬಿರಕ್ಕೆ ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕ ಹಾಗೂ ಆಲ್ಮಿಕೋ ಸಂಸ್ಥೆ ಈ ಎರಡು ಜೊತೆಯಾಗಿ ಇವತ್ತು ಈ ಒಂದು ವಿಶೇಷ ಚೇತನ ವಿದ್ಯಾರ್ಥಿಗಳ ಆರೋಗ್ಯ ಶಿಬಿರವನ್ನು ನಡೆಸ್ಕೊಡ್ತಾ ಇದೆ. ಈ ಒಂದು ಶಿಬಿರದಲ್ಲಿ ಭಾಗವಹಿಸುವಂತಹ ಪೋಷಕರೇ, ನಿಮಗೊಂದು ಕಿವಿ ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ಪೋಷಕರಿಗೂ ಒಂದು ಮಹಾದಾಸೆ ಇರುತ್ತೆ, ಒಂದು ಕನಸಿರುತ್ತೆ, ಬಹುದೊಡ್ಡ ಕನಸಿರುತ್ತೆ, ನನ್ನ ಮಗು ಹಾಗಾಗಿರ್ಬೇಕಾಗಿತ್ತು ಅಂತ ಹೇಳಿ. ಬೇರೆ ತಮ್ಮ ಸುತ್ತಮುತ್ತಲಿರುವಂತಹ ಮಕ್ಕಳನ್ನ ಕಣ್ಕೋತೀರಿ, ಆ ಮಕ್ಕಳ ಹಾಗೆ ನನ್ನ ಮಗುವು ಆಗ್ಬೇಕು ಅಂತ ಹೇಳಿ ಕೊರಗನ್ನ ಅನುಭವಿಸ್ತಾ ಇರ್ತೀರಿ, ಹೌದಾ? ಎಲ್ಲ ಪೋಷಕರು ನಿಮ್ಮನ್ನ ಹೊರತುಪಡಿಸಿಯೂ ಬೇರೆ ಇತರ ಎಲ್ಲಾ ಪೋಷಕರಿಗೂ ಮಹಾದಾಸೆ ಇರುತ್ತೆ, ನನ್ನ ಮಗು ಹಾಗಿರ್ಬೇಕು, ಹೀಗೆ ಹೀಗಿರ್ಬೇಕು ಅಂತ ಹೇಳಿ. ಅದೇ ಈಗ ಜನಿಸಿರುವಂತಹ ಮಕ್ಕಳನ್ನ ನಾವು ಕಡೆಗಣಿಸುವ ಹಾಗಿಲ್ಲ. ಯಾಕಂದ್ರೆ ನಾವು ಪ್ರಕೃತಿಯಲ್ಲಿ ಸಾಕಷ್ಟು ಪಾಠಗಳನ್ನು ಕಲಿಬೇಕಾಗತ್ತೆ. ಯಾಕಂದ್ರೆ ನಮ್ಮ ಕೈಯಲ್ಲಿರುವಂತಹ ಐದು ಬೆರಳುಗಳು ಸಹ ಸಮನಾಗಿರೋದಿಲ್ಲ. ಹಾಗೆ ನಾವು ನಮ್ಮಲ್ಲಿ ಜನಿಸಿರುವಂತಹ ಮಕ್ಕಳನ್ನ ಬೇರೆ ಮಕ್ಕಳ ಜೊತೆಗೆ ಹೋಲಿಸುವುದಾದರೂ ಏಕೆ?
ನನ್ನ ಮಗು ಜನಿಸಿದ ನನ್ನ ಮಗು ನನಗೆ ಅಷ್ಟೇ ಸಾಕು. ಅದೇ ನಾವು ಬೇರೆ ಜೊತೆಗೆ ಹೋಲಿಸಿ ನನ್ನ ಮಗು ಹಾಗಿರ್ಬೇಕಾಗಿತ್ತು ಅಂತ ಹೇಳಿ ಭ್ರಮೆಯಲ್ಲಿ ಬದುಕುವುದು ಅವಶ್ಯಕತೆ ಇಲ್ಲ. ಏನು ನಿಮಗೆ ಈ ಮಗು ಜನಿಸಿದೆ ಅದೇ ಅದೃಷ್ಟ ಅಂತ ಹೇಳಿ ಆ ಮಗುವಿನೊಂದಿಗೆ ನಾವು ಬದುಕಬೇಕಾಗುತ್ತೆ. ಈಗ ಆ ಮಗುವಿನ ಬಗ್ಗೆ ಯಾರೂ ಸಹ ಅನುಕಂಪದ ಅವಶ್ಯಕತೆ ಇಲ್ಲ, ಸಹಾನುಭೂತಿ ಇರ್ಬೇಕಾಗುತ್ತೆ ಅಷ್ಟೇ. ಏನು ಸಹಾನುಭೂತಿ ಅಂತ ಅಂದ್ರೆ, ನಾನೇ ಆ ಮಗುವಿನ ಸ್ಥಾನದಲ್ಲಿ ಇದ್ದರೆ ಹೇಗೆ ಅಂತ ಹೇಳಿ ಭಾವನೆ ಬರಬೇಕು. ಅದರಲ್ಲಿ ಆ ಮಗುವಿನ ಚಟುವಟಿಕೆಯಲ್ಲಿ ಕೈ ಜೋಡಿಸ್ಬೇಕು. ಅದಕ್ಕಾಗಿಯೇ ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕ ಮತ್ತು ಆಲ್ಮೇಕ ಸಂಸ್ಥೆಯವರು ಜೊತೆಯಾಗಿ ಸೇರಿ ಈ ಮಗುವಿಗೆ ಏನಾದರೂ ಸಹಾಯ ಮಾಡಬಹುದಾ ಅಂತ ಹೇಳಿ ಪಣತೊಟ್ಟು ನಿಂತಿದೆ. ಅದಕ್ಕಾಗಿ ಈ ಒಂದು ಶಿಬಿರವನ್ನು ನಡೆಸಿಕೊಡ್ತಾ ಇದೆ. ಅದ್ರ ಜೊತೆಯಲ್ಲಿ ನಿಮ್ಮ ಮಗುವಿಗೆ ಆ ತಿಂಗಳಾಗಿರ್ಬೋದು ಅಥವಾ ಮೂರು ತಿಂಗಳಿಗಾದ್ರೂ ಸ್ವಲ್ಪ ಧನ ಸಹಾಯವನ್ನು ಮಾಡ್ತಾ ಇದೆ. ಯಾಕೆಂದ್ರೆ ಈ ಮಕ್ಕಳುಗಳಿಗೂ ನಾವು ನಿಂತ್ಕೊಳ್ಳೋಣ ಅಂತ ಹೇಳಿ ಆ ಒಂದು ಸಂಸ್ಥೆಯ ಕಾಳಜಿ. ಇದು ಏನನ್ನು ಸೂಚಿಸುತ್ತೆ ಎಂದರೆ ಸಹಾನುಭೂತಿಯನ್ನು ತೋರಿಸುತ್ತೆ. ನನ್ನ ಕೈಯಿಂದ ಆದ ಒಂದು ಕಾಣಿಕೆಯನ್ನ ಈ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ ಬಹುದೊಡ್ಡ ಸಂಸ್ಥೆ ಇವತ್ತು ಜೊತೆಯಾಗಿ ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕದ ಜೊತೆಯಾಗಿ ನಿಂತಿದೆ. ಹಾಗೆ ನೀವು ಆ, ಧೈರ್ಯವನ್ನು ಕಳೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮಗುವಿಗಾಗಿ ನೀವು ಹೇಗಿದ್ದೀವೋ, ಹೇಗೆ ನೀವು ಸಹಾಯಕ್ಕೆ ನಿಂತಿದ್ದೀರೋ ಹಾಗೆ ನಮ್ಮ ಶಿಕ್ಷಣ ಇಲಾಖೆ ಮತ್ತು ಇಂತಹ ಒಂದು ಸಂಸ್ಥೆ ನಿಮ್ಮ ಜೊತೆಯಾಗಿ ಇರುತ್ತೆ. ಹಾಗೆ ಆ ಮಗುವಿಗೆ ನೀವು ಕಡೆಗಣಿಸುವ ಅವಶ್ಯಕತೆ ಇಲ್ಲ, ನೀವು ಕಡೆಗಣಿಸುವ ಹಾಗಿಲ್ಲ, ಸಮಾಜದಲ್ಲಿರುವ ಇತರೆ ಯಾರೂ ಸಹ ಆ ವಿದ್ಯಾರ್ಥಿಗಳನ್ನ ಕಡೆಗಣಿಸುವ ಹಾಗಿಲ್ಲ. ಯಾಕಂದ್ರೆ ಈ ಜಗತ್ತಿನಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಜೀವಿಗೂ ಒಂದೊಂದು ಗೌರವ ಇರುತ್ತೆ. ನಿಮ್ಮ ಮಗುವಿಗೂ ಒಂದು ವಿಶೇಷವಾದ ಕೌಶಲ್ಯ ಇರುತ್ತೆ, ಅದನ್ನ ಪತ್ತೆ ಹಚ್ಚಿ ನಾವು ಹೊರಗೆ ತೆಗಿಬೇಕಾಗತ್ತೆ. ಹಾಗೆ ನಿಮ್ಮ ಮಗುವಿಗೆ ಧೈರ್ಯವನ್ನು ಹೇಳಿ ಮೊದಲು.
ಒಂದು ಅಂಗವೈಕಲ್ಯ ಇರ್ಬೋದು, ಹಾಗಂತೇಳಿ ನಾವು ಇವು ಪಾಪ ನೀನ್ ಇಷ್ಟೇ ಅಂತ ನಾವು ಹಂಗ ಅನ್ಬಾರ್ದು. ಯಾಕೆಂದ್ರೆ ಆ ಮಗು ಇನ್ನೊಂದು ಕ್ಷೇತ್ರದಲ್ಲಿ ಮಿಂಚ್ಬೋದು, ಇನ್ನೊಂದು ಕ್ಷೇತ್ರದಲ್ಲಿ ಅದು ಒಂದು ಪ್ರತಿಭೆಯನ್ನು ತೋರಿಸ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಾವು ಆ ಮಗುವನ್ನ ಹುರಿದುಂಬಿಸ್ಬೇಕು, ಅದಕ್ಕೆ ಪ್ರೋತ್ಸಾಹ ನೀಡ್ಬೇಕು. ನಿನ್ಗೇನು ಆಗಿಲ್ಲ, ನೀನ್ ಸಾಧಿಸ್ತೀಯಾ ಅಂತೇಳಿ ನಾವು ಹುರಿದುಂಬಿಸಿದಾಗ ಆ ಮಗುಗೊಂದು ಆತ್ಮವಿಶ್ವಾಸ ಬೆಳೆಯುತ್ತೆ. ಯಾವುದೋ ಒಂದು ಕ್ಷೇತ್ರದಲ್ಲಿ ನಾವೆಲ್ಲ ನೋಡಿದ್ವಿ, I A S, I P S, I A S ಗಳಾಗಿದ್ದಾರೆ, ದೊಡ್ಡ ದೊಡ್ಡ ಕೆಲಸಗಳಾಗಿದ್ದಾರೆ, ತುಂಬಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಿಂಚಿದ್ದಾರೆ, ಸಾಧನೆ ಮಾಡಿದ್ದಾರೆ. ಈ ಮಕ್ಕಳು ಯಾವ್ದೋ ಒಂದು ಮಗು ಆ ರೀತಿ ಸಾಧನೆ ಮಾಡ್ಬೋದು ಅಂತೇಳಿ ನಾ ಅಂತ ಒಂದು ಮಕ್ಕಳಿಗೆ ವಿಶೇಷ ಅಗತ್ಯ ಅಂದ್ರೆ ಅದೇ. ನಾವೇನು ಅಯ್ಯೋ ಪಾಪ ಅಂತ ಅವನ್ನ ಏನೋ ಮನ್ಸು ಇದ್ ಮಾಡೋದಲ್ಲ, ಏನೋ ಒಂದು ನಾವು ಬೇರೆ ಒಂದು ಮಾರ್ಗದಲ್ಲಿ ಆ ಮಗುವಿಗೆ ಹುರಿದುಂಬಿಸಿ ಆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಮಾಡಿದ್ರೆ ಅದೇನ ನಮ್ಗೆ ಒಳ್ಳೇದು ಆಗತ್ತಂದ್ರೆ ಅದೇ.
ಯಾರು ಸ್ಪಾನ್ಸರ್ ಇವ್ರ ಈ ಕಾರ್ಯಕ್ರಮಕ್ಕೆ? ಮಂಜ ಯಾರು ಅವನೇನ ಮಾಡಿಸ್ತಿರೋದು? ಕೇಳು ಮುರಾರ್ಜಿ ಅಂತ, ಯಾಕಂದ್ರೆ ಇದಕ್ಕಿಷ್ಟು ದುಡ್ಡು ಕೊಡ್ತಾರೆ.
ಈಗ ನಾವು ಮಾ ಸಂಪಾದನೆ ಮಾಡುವಂತ ದುಡ್ಡು ಕಾಸು ಅವೆಲ್ಲ ಏನು ಕೆಲ್ಸಕ್ಕೆ ಬರೋದಿಲ್ಲ.
ಅವನು ಅಶ್ವತ್ಥ ಅವನು.
ನಾಳೆ ನಾವು ಸತ್ರ ಅವೆಲ್ಲ ಏನ್ ಎತ್ಕೊಂಡು ಹೋಗಲ್ಲ. ನಾವು ಈಗ ಸುಮಾರು ನೂರು ಕೋಟಿ ಸಾವಿರ ಕೋಟಿ ಇರುವಂತ ಸತ್ತು ದೇವ್ರ ಹತ್ರ ಹೋಗ್ಬಿಟ್ಟು ನನ್ಗೆ ಸಾವಿರ ಕೋಟಿ ಆಸ್ತಿ ಇದೆ, ನಾನು ಸ್ವರ್ಗಕ್ಕೆ ಕಳ್ಸು ಅಂದ್ರೆ ದೇವ್ರು ಹೇಳ್ತಾನೆ ಅವೆಲ್ಲ ಇಲ್ಲಿ ನಡೆಯಲ್ಲ, ನೀನೇನ ಪುಣ್ಯದ ಕೆಲಸ ಮಾಡಿದ್ರೆ ಅದು ಮಾತ್ರ ಇಲ್ಲಿ ನಡೆಯುತ್ತೆ.
ಹಾಗಾಗಿ ನಾವೇನೋ ಒಳ್ಳೇದು ಮಾಡಬೇಕು, ನನ್ನ ಜೀವನದಲ್ಲಿ ಒಳ್ಳೇದಾಗಬೇಕು ಅನ್ನೋದಿದ್ರೆ ಇಂಥ ಮಕ್ಕಳಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಏನು ಎಲ್ಲರೂ ನಮ್ಮ ಅಧಿಕಾರಿ ವೃಂದವರು, ನಮ್ಮ ಸಂಘ ಸಂಸ್ಥೆಗಳು ಮಾತನಾಡಿದ್ದಾರೆ. ಯಾಕಂದ್ರೆ ಈ ಮಕ್ಕಳು ನಮಗೆ ದೇವರು ಕೊಟ್ಟ ಮಕ್ಕಳು ಅಂತ ನಾವು ಅವರನ್ನ ಪ್ರೀತಿಯಿಂದ ಕಾಣಬೇಕು. ಯಾಕಂದ್ರೆ ಅವರು ನಾವು ಇಂಥ ಮಕ್ಕಳು ಅಂತ ಮಕ್ಕಳು ಅಂತ ಬೇಕಾಗಿಲ್ಲ. ಅವರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಜ್ಯೋತಿಯಾಗಿ ಬೆಳಗ್ತಾರೆ. ಅವರು ಆ ಒಂದು ಮಕ್ಕಳು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಭೆಯಲ್ಲಿ ಮುಂದೆ ಬಂದು ಅವರು ಒಂದು ಕೈ ಇಲ್ಲ ಅಂದ್ರೆ ಇನ್ನೊಂದು ಕೈಯಲ್ಲಿ ಎರಡು ಕೈಯ ಶಕ್ತಿ ಅವರು ದೇವರು ಕೊಟ್ಟಿರ್ತಾರೆ. ಆದ್ರೆ ಒಂದು ಕಣ್ಣಿಲ್ಲ ಅಂದ್ರೆ ಇನ್ನೊಂದು ಕಣ್ಣು, ಈ ಎರಡೂ ಕಣ್ಣಿನ ಶಕ್ತಿ ಅಲ್ಲಿ ದೇವರು ಕೊಟ್ಟಿದ್ದಾರೆ. ಅಷ್ಟು ಶಕ್ತಿ ಇರುತ್ತೆ. ಆದ್ರೆ ಇದನ್ನೊಂದೇನಪ್ಪ ಅಂದ್ರೆ ನಾವು ಒಂದೇ ಏನು ಅಕ್ಕನ ಮಗಳು, ತಂಗಿ ಮಗಳು ಅಂತ ಈ ರೀತಿ ಮದುವೆ ಮಾಡ್ಕೊಂಡ ಸಂದರ್ಭದಲ್ಲಿ ನಾವು ಬೇರೆ ರೀತಿಯಿಂದ ಸಂಬಂಧಗಳು ಬೆಳೆಸಿದಾಗ ಆ ಇಂಥವಾಗ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಮತ್ತೆ ಏನಾದ್ರೂ ಈ ಗರ್ಭಿಣಿ ಸ್ತ್ರೀ ಆಗಿದ್ದಾಗ ಮತ್ತೆ ಚಿಕ್ಕ ಮಕ್ಕಳಾಗಿದ್ದಂತಹ ಸಂದರ್ಭದಲ್ಲಿ ನಾವು ಈ ಒಂದು ವೈದ್ಯ ವೈದ್ಯಕೀಯ ಕ್ಷೇತ್ರ ಇದೆಯಲ್ಲ ಅವರನ್ನು ಬಳಸ್ಕೋಬೇಕಾಗುತ್ತೆ. ಅವರಿಂದ ಇಂಜೆಕ್ಷನ್ ತಗೊಳ್ತಕ್ಕಂಥದ್ದು, ಮಾತ್ರೆ ಕೊಡ್ತಕ್ಕಂಥ ಅವ್ರು ನಮ್ಗೆ ಗೊತ್ತಿದೆ. ಅವ್ರು ಅವ್ರಿಗೆ ಏನೆಲ್ಲ ಮಗುವಿಗೆ ಚಿಕ್ಕ ಮಗುವಾಗಿ ಏನೆಲ್ಲ ಸರಿಪಡಿಸ್ಬೇಕೋ ಅಷ್ಟನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ದೇವರು ಅವ್ರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅದನ್ನ ಬಳಸ್ಕೋಬೇಕು. ಯಾಕಂದ್ರೆ ಕೆಲವರು ಹೇಳಿದ್ರ ಇಟ್ಲ ಬಿಟ್ಟು ಬಿಟ್ಟು ನಮ್ಮ ಮಾತಿತ್ತೆ ಮಾ ಗುಣಮಿತ್ತೆ ಅಲ್ಲ, ಬೇಡ, ದಯವಿಟ್ಟು ಆ ಮಾತನ್ನ ನೀವು ಭಾವಿಸ್ಬೇಡಿ. ಆ ಮಕ್ಕಳು ನಮ್ಮ ದೇವರು ಕೊಟ್ಟಿದ್ದ ಮಕ್ಕಳು, ಅವರನ್ನ ನಾವು ಎಷ್ಟು ಪ್ರೀತಿಯಿಂದ ಮಾಡ್ತೀವೋ ಅಷ್ಟು ದೇವರು ನಮ್ಮನ್ನ ಒಳ್ಳೆ ರೀತಿ ನಮ್ಮ ಮಕ್ಕಳು ನೋಡುತ್ತಾರೆ. ಅದು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳನ್ನ ಇವತ್ತು ನಮ್ಮ ಶಿಕ್ಷಕರು ಒಳ್ಳೆಯ ಏನು ಸಮಾಜದಲ್ಲಿರ್ತಕ್ಕಂಥ ಆ ಮಕ್ಕಳ ಜೊತೆಯಲ್ಲಿ ಆ ಮಕ್ಕಳನ್ನು ನಾವು ಪಾಠ ಮಾಡಿ ಇವತ್ತು ಒಳ್ಳೆಯ ದಾರಿಗೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಸರ್ಕಾರದ ಬರೋ ಸವಲತ್ತುಗಳನ್ನ ನಾವೆಲ್ಲರೂ ತಲುಪಿಸ್ತಾ ಇದೀವಿ. ಅದರಲ್ಲೂ ನಮ್ಮ ವೈದ್ಯಾಧಿಕಾರಿಗಳು ಸಹ ಸವಲತ್ತುಗಳನ್ನು ಬಳಸ್ತಾ ಇದ್ದಾರೆ. ಮತ್ತೆ ಈ ಒಂದು ಮಕ್ಕಳಿಗೆ ಮತ್ತೆ ನೀವು ಪೋಷಣೆ ಮಾಡ್ತಕ್ಕಂಥ ಪೋಷಕರಿಗೆ ದೇವರು ಒಳ್ಳೇದ್ ಮಾಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ನಿಮಗೆ.
ಶಿಕ್ಷಕರೇ, ಪೋಷಕರೇ, ವಿಶೇಷ ಚೇತನ ಮಕ್ಕಳೇ, ಪತ್ರಕರ್ತ ಮಿತ್ರರೇ, ಇದು ಸರ್ಕಾರದ ಒಂದು ಪ್ರಮುಖ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಇವತ್ತು ಚೆನ್ನಾಗಿರ್ತಕ್ಕಂಥ ಮಕ್ಕಳ ಜೊತೆಯಲ್ಲೇ ವಿಶೇಷ ಚೈತನ್ಯವುಳ್ಳ ಮಕ್ಕಳನ್ನು ಕೂಡ ನಾವು ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಂಡು ಸಮನ್ವಯ ಶಿಕ್ಷಣವನ್ನ ನೀಡ್ತಾ ಇದ್ದೀವಿ. ಆ ಮಕ್ಕಳೊಂದಿಗೆ ನಾವು ಬೇರೆ ನಾವು ಬೇರೆಯವರಲ್ಲ, ನಾವು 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 ಆ ಮಕ್ಕಳಲ್ಲಿ ಒಬ್ಬರು ಅಂತಕ್ಕಂಥ ಭಾವನೆ ಬರಬೇಕು ಅನ್ನೋ ಕಾರಣಕ್ಕೆ ನಾವು ಇವತ್ತು ಸಮನ್ವಯ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಅವರಿಗೆ ಇರ್ತಕ್ಕಂಥ ಏನು ನ್ಯೂನ್ಯತೆ ಇದೆ, ಸೊ ಅದನ್ನ ಗುರುತಿಸಿ ಅದಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನ ಉಚಿತವಾಗಿ ಅಲಿಮ್ಕೋ ಸಂಸ್ಥೆ ಮತ್ತು ಸರ್ಕಾರ ಎರಡು ಇಬ್ಬರು ಸೇರ್ಕೊಂಡು ಕೊಡ್ತಕ್ಕಂಥ ಕೆಲಸ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದೆ. ಅದನ್ನೆಲ್ಲರೂ ಕೂಡ ಸದುಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಮಾಡ್ಕೋಬೇಕು ಅಂತ. ಇಲ್ಲಿ ನಮ್ಗೇನಪ್ಪಾ ಅಂದ್ರೆ ವಿಶೇಷ ಚೇತನ ಮಕ್ಕಳ ಬಗ್ಗೆ ಅನುಕಂಪ ಇದೆ.
ಆ ಅನುಕಂಪದ ಜೊತೆಗೆ ಬರೀ ಎಲ್ಲರೂ ಅನುಕಂಪವನ್ನ ತೋರಿಸ್ತಾರೆ ಬಿಟ್ರೆ ಅವ್ರಿಗೆ ಏನಾದ್ರೂ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಅದು ಸರ್ಕಾರದಿಂದ ಆಗ್ತಾ ಇದೆ, ಮತ್ತೆ ಆ, ಏನು ಎನ್ ಜಿ ಒಗಳಿಂದ ಕೂಡ ಆಗ್ತಾ ಇದೆ. ಆದ್ರೆ ಎಲ್ಲೋ ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಕೊರಗಿದೆ. ಅವ್ರಿಗೆ ಮತ್ತಷ್ಟು ಸೌಲಭ್ಯಗಳು ಹೆಚ್ಚಾಗಬೇಕು, ಸಮಾಜದ ಮುಖ್ಯವಾಹಿನಿಗೆ ಅವರು ಬರಬೇಕು ಅಂತಕ್ಕಂಥದ್ದೇ ನಮ್ಮ ನಿಮ್ಮೆಲ್ಲರ ಕಾಳಜಿ. ಉದಾಹರಣೆ ತಗೊಂಡ ನಾವು ವಿಶೇಷ ಚೇತನ ಮಕ್ಕಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ನಾವು ಬಹಳಷ್ಟು ಉದಾಹರಣೆಗಳನ್ನ ನಾವು ನೋಡ್ಬೋದು. ಬ- ದೊಡ್ಡ ಪಟ್ಟಿನೇ ಇದೆ. ಪ್ಯಾರಾ ಒಲಿಂಪಿಕ್ ನಲ್ಲಿ ಸುಮಾರು ನಾನೂರು ಮೆಡಲ್ಗಳನ್ನ ತಗೊಂಡಿದ್ದಾರೆ ಮಾಲಿನಿ ಮಾಲತಿ ಕೃಷ್ಣಮೂರ್ತಿ ಅವರು ನಾನೂರು ಮೆಡಲ್ಸ್ ಅನ್ನ ತಗೊಂಡಿದ್ದಾರೆ. ನೋಡಿ, ಇದು ಸಾಮಾನ್ಯರು ಕೂಡ ಮೆಡಲ್ಸ್ ತಗೊಳಕ್ ಆಗ್ಲಿಲ್ಲ, ಆದ್ರೆ ಅವರು ನಾನೂರು ಮೆಡಲ್ಸ್ ಅನ್ನ ತಗೊಂಡಿದ್ದಾರೆ. ಅಂದ್ರೆ ಸಾಧನೆ. ಟ್ರೈನ್ ಆಕ್ಸಿಡೆಂಟ್ ನಲ್ಲಿ ಒಂದು ಕಾಲನ್ನ ಕಳ್ಕೊಂತಾರೆ ಗಿರೀಶ್ ಶರ್ಮಾ ಅವರು. ಆದ್ರೆ ಅವರು ಬ್ಯಾಡ್ಮಿಂಟನ್ ಅಲ್ಲಿ ಇವತ್ತು ಕೂಡ ಒಂದು ಧ್ರುವತಾರೆ. ಸೊ ಈ ರೀತಿಯಾಗಿ ನಮ್ಗೆ ಯಾವುದೋ ಒಂದು ನ್ಯೂನತೆ, ಯಾವುದೋ ಒಂದು ಅಂಗಾಂಗ ಇಲ್ಲ ಅಂದ್ರೂ ಕೂಡ ದೇಹದ ನಮ್ಮಲ್ಲಿ ಏನೋ ಒಂದು ಶಕ್ತಿ ಇರುತ್ತೆ. ಸೊ ಅದನ್ನ ನಾವು ಸರ್ಕಾರ ಅಥವಾ ಆ, ಶ- ಶಿಕ್ಷಕರು ಅಥವಾ ಪೋಷಕರು ಇದನ್ನೆಲ್ಲ ಗುರುತಿಸಿ ಅವರನ್ನ ಯಾವ ದಾರಿಯಲ್ಲಿ ನನ್ನ ಮಗು ಹೋದ್ರೆ ಏನಾದ್ರೂ ಸಾಧಿಸಬಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ರೆ ಆ ಮಗು ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಏನಾಗಿದೆ ಹೀಗ ಆಯ್ತಲ್ಲ ಅಂತ ಯೋಚನೆ ಮಾಡೋದ್ಕಿಂತ ಏನ್ ಮಾಡಿದ್ರೆ ನನ್ನ ಮಗ, ನನ್ನ ಮಗು ಅಥವಾ ನನ್ನ ಮಗಳು ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ನಾವೆಲ್ಲರೂ ಕೂಡ ಸರ್ಕಾರ ಇದೆ, ಶಿಕ್ಷಣ ಶಿ- ಶಿ- ಈ ಏನು ಶಿಕ್ಷಣ ಪಡೆಯುವಂತ ಸಂದರ್ಭದಲ್ಲಿ ಆ, ಶಾಲೆಗಳಲ್ಲಿ ಶಿಕ್ಷಕರು ಇರ್ತಾರೆ. ನೋಡಿ, ಎಷ್ಟು ಜನ ಶಿಕ್ಷಕರು ಅಂತ ಮಕ್ಕಳ ಆ ಮಕ್ಕಳ ಮೇಲೆ ಇರ್ತಕ್ಕಂಥ ಪ್ರೀತಿ, ಆ ಮಕ್ಕಳ ಮೇಲೆ ಒಂದು ಆರೈಕೆ ಮಾಡುವಂತ ದೃಷ್ಟಿಯಿಂದ ಇಲ್ಲಿ ಬಹಳ ಜನ ಶಿಕ್ಷಕರು ಕೂಡ ಬಂದಿದ್ದಾರೆ. ಸೊ ಹೀಗೆ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಂಡು ಆ ಮಕ್ಕಳಿಗೆ ಆ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ನಮ್ಮೆಲ್ಲರ ಮೇಲಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಆ ಮಕ್ಕಳ ಒಂದು ವೈದ್ಯಕೀಯ ತಪಾಸಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ವೈದ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಮತ್ತೆ ಅಲಿಮ್ಕೋ ಸಂಸ್ಥೆಯವ್ರಿಗೂ ಕೂಡ ನೋಡಿ ಅವರನ್ನು ಅಭಿನಂದಿಸಲೇಬೇಕು. ಎನ್ ಜಿ ಒ ಅಲಿಂ ಅಲಿಮ್ಕೋ ಸಂಸ್ಥೆಗೆ ಅವರು ನಮ್ಮ ಜೊತೆ ಸೇರ್ಕೊಂಡು ನಲವತ್ತು ಪರ್ಸೆಂಟ್ ಅವ್ರ ಕೈಯಿಂದ ಕೊಟ್ಟು, ಅವ್ರ ಕಂಪನಿಯಿಂದ ಕೊಟ್ಟು, ಅವ್ರ ಎನ್ ಜಿ ಒ ಕಡೆಯಿಂದ ಕೊಟ್ಟು ಆ, ಈ ಮಕ್ಕಳಿಗೆ ಆಸರೆಯಾಗಿ ನಿಂತಿರ್ತಕ್ಕಂಥ ನಿಜ ನಿಜವಾಗ್ಲೂ ಅಭಿನಂದನೀಯ. ಸೊ ಮತ್ತೊಮ್ಮೆ ಎಲ್ಲ ಆ, ಪೋಷಕರು ಎದೆಗುಂದದೆ ತಮ್ಮ ಮಕ್ಕಳನ್ನ ಸೌಲಭ್ಯಗಳನ್ನ ಕೂಡಿಸಿ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಪ್ರಯತ್ನ ಮಾಡಿ ನಾವೆಲ್ಲರೂ ತಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಕೆಜಿಎಫ್ ನಲ್ಲಿ ಸಮನ್ವಯ ಶಿಕ್ಷಣ ಅಂತೇಳಿ ನಮ್ಮ ಚಂದ್ರಾರೆಡ್ಡಿ ಅವರು ಮತ್ತೆ ಅಶ್ವಥ್ ಅವರು ಮತ್ತೆ ಗಿರೀಶ್ ಅವರು ಕೂಡ ಬಹಳ ತಮ್ಮ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತನಾಡಿದ್ದೆ, ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಏನು ಎಷ್ಟು ದಿವಸ ಆಯ್ತಮ್ಮ ಅದು? ಚಿಕ್ಕ ವಯಸ್ಸಾಗಿದೆಯಾ? ಹಾಂ, ಏನು ಕೊಡ್ತೀರ ಅಂತ ಹೇಳಿದಾರಪ್ಪ ನಿಮಗೆ ಇಲ್ಲಿ? ಏನು ಹೇಳಿಲ್ವಾ? ಹೆಂಗೈತೆ ಅದು? ಸೀಮೆ ಸೀಮೆ.
ಎಲ್ಲ ನೀವು ಕಳಿಸಿ ನೀವು.